ನಮಸ್ಕಾರ ಸ್ನೇಹಿತರೆ, ಈ ಬಿಜೆಪಿಗರು ಅಮಿತ್ ಶಾ, RSS, Hindu Mahasabha ಹಾಗೂ ಹಿಂದುತ್ವ ಸಂಘಗಳಿದಾವೆ, ಇವ್ರಿಗೆ ನಿಜವಾಗ್ಲೂ ಅಂಬೇಡ್ಕರ್ ಮೇಲೆ ಪ್ರೀತಿ ಇದೆಯಾ? ಅಂಬೇಡ್ಕರ್ ಅವರು ಅವರ ಜೀವನ ಪೂರ್ತಿ ಇದೇ ಮನುವಾದಿಗಳನ್ನ ಫೈಟ್ ಮಾಡಿರೋದು. ಮನುವಾದಿಗಳು ಜಾಸ್ತಿ ಯಾವ ಸಂಘದ ಜೊತೆ ಗುರುತಿಸ್ಕೊಳ್ಳೋದು? RSS ಹಾಗೂ ಬಿಜೆಪಿ. ಮೊನ್ನೆ ಸಂಸತ್ನಲ್ಲಿ ಇದೇ ಅಮಿತ್ ಶಾ, ನಮ್ಮ ಗೃಹ ಮಂತ್ರಿ, ಏನ್ ಮಾಡಿದ್ದಾರೆ? ನೀವು ಅಂಬೇಡ್ಕರ್, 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 ಅಂಬೇಡ್ಕರ್ ಅಂದ್ರೆ ನಿಮ್ಗೆ ಸ್ವರ್ಗ ಸಿಗುತ್ತಾ? ನೀವು ಅಂಬೇಡ್ಕರ್ ಬದಲು ದೇವರು ಸ್ಮರಣೆ ಮಾಡಿದ್ರೆ ಇವತ್ತು ನಿಮ್ಗೆ ಸ್ವರ್ಗ ಸಿಗ್ತಾ ಇತ್ತು ಅಂತ ಹೇಳಿದ್ರೆ. ಅಮಿತ್ ಶಾ ಅವರೇ, ನೀವ್ ಹೇಳ್ತಿರಲ್ವ ದೇವರು, ಈ ಶೋಷಿತ ವರ್ಗ ಏನಿದ್ದಾರೆ, SC, STಗಳು, ಈ ಕೆಳವರ್ಗದವರು, OBCಗಳಿಗೆ ಮತ್ತೆ ಯಾರ್ಯಾರು ದೀನ ಬಡವರಿದ್ದಾರೆ ಅವ್ರಿಗೆಲ್ಲ ದೇವರು ಯಾರು ಗೊತ್ತಾ? ನಮ್ಮ ಪಾಲಿಗೆ ದೇವರು ಅಂಬೇಡ್ಕರೇ ನಮ್ಮ ದೇವರು. ಅಶೋಕ್ ಗೋಪಾಲ್ ಅನ್ನೋರು ಅಂಬೇಡ್ಕರ್ ಅವರ ಬಯೋಗ್ರಫಿ ಬರ್ದಿದ್ದಾರೆ. In a letter dated 18 January 1952 to Kamalakant Chitre, Ambedkar himself states, and I quote, "The plot to defeat me has been hatched by Dange and Savarkar" ಅಂತ ಹೇಳ್ತಾರೆ. ಅಂಬೇಡ್ಕರ್ನ ಅಸಲಿಯತ್ತಾಗಿ 1952ರಲ್ಲಿ ಸೋಲಿಸಿದ್ದು ಡಾಂಗೆ ಮತ್ತು ಸಾವರ್ಕರ್ ಅಂತ ಹೇಳ್ತಾರೆ. ಆದ್ರೆ ಈ ದಾಂಗೆ ಮತ್ತೆ ಈ ಗೋಪಾಲ್ ಮಾಡಿರೋ ಷಡ್ಯಂತ್ರಕ್ಕೆ ಈ ದಾಂಗೆಗೆ 39,000 ಇನ್ವ್ಯಾಲಿಡ್ ವೋಟ್ಸ್ ಆಗುತ್ತೆ. ಎರಡನೇದು, ಈ ಒಂದು ಷಡ್ಯಂತ್ರದಿಂದ ಕಾರ್ಜೋರ್ಕರ್ ಅಂತ ಯಾರು ಕಾಂಗ್ರೆಸ್ ಕ್ಯಾಂಡಿಡೇಟ್ ಇರ್ತಾರೆ, ಅವ್ರು ಗೆಲ್ತಾರೆ. ದಾಂಗೆ ಮತ್ತೆ ಇನ್ನೊಬ್ಬ ಬ್ರಾಹ್ಮಣ ಮಾಡಿರೋ ಷಡ್ಯಂತ್ರದಿಂದ ಅಂಬೇಡ್ಕರ್ ಸೋಲ್ತಾರೆ ಹೊರತು ಕಾಂಗ್ರೆಸ್ ಇಂದ ಅಂಬೇಡ್ಕರ್ ಸೋಲಿಲ್ಲ. ಅಂಬೇಡ್ಕರ್ ಏನಾರ ಕಾಂಗ್ರೆಸ್ ಪಕ್ಷದಲ್ಲಿದ್ರೆ ಕಾಂಗ್ರೆಸ್ ಅಂಬೇಡ್ಕರ್ಗೆ ಸೀಟ್ ಕೊಡ್ತಾ ಇದ್ರು. ಆದ್ರೆ ಕಾಂಗ್ರೆಸ್ ಜೊತೆ ಅಂಬೇಡ್ಕರ್ ಇರ್ಲಿಲ್ಲ, ಅವರು ಬೇರೆ ಅವ್ರ ಪಕ್ಷದಿಂದ ನಿಂತಿದ್ರು. ಅವ್ರ ವಿರುದ್ಧ ಷಡ್ಯಂತ್ರ ಮಾಡಿರೋದು ಕಾಂಗ್ರೆಸ್ ಅಲ್ಲ, ಜವಾಹರ್ಲಾಲ್ ನೆಹರು ಅಲ್ಲ. ಅವ್ರ ವಿರುದ್ಧ ಷಡ್ಯಂತ್ರ ಮಾಡಿರೋದು ಸಾವರ್ಕರ್ ಹಾಗೂ ಧಾಂಗೆ ಅನ್ನೋ ಇಬ್ರು ಮನುವಾದಿ. ಅಂಬೇಡ್ಕರ್ ಅವರಿಗೆ ಈ RSS ನವರು ವೀರ್ ಸಾವರ್ಕರ್ ಅವರ ತಮ್ಮ ಒಬ್ರು ಇರ್ತಾರೆ. ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಒಂದು ಅಟೆಂಪ್ಟ್ ನಡೀತದೆ ಅಂಬೇಡ್ಕರ್ ಅವರ. ಅಂಬೇಡ್ಕರ್ ಅವರ ಅಡಿಗೆ ಭಟ್ಟ ಇರ್ತಾನೆ. ಆ ಅಡಿಗೆ ಭಟ್ಟಕ್ಕೆ 500 ರೂಪಾಯಿ ಕೊಡ್ತೀನಿ, ಆ ಕಾಲದ 500 ರೂಪಾಯಿ ಕೊಡ್ತೀನಿ, ನೀವು ಅಂಬೇಡ್ಕರ್ಗೆ ವಿಷ ಹಾಕಿ ಅಂತ ಸಾವರ್ಕರ್ ಅವರ ತಮ್ಮ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಇತಿಹಾಸದ ಪುಟಗಳಲ್ಲಿದೆ. ಆದ್ರೆ ಆ ದುಡ್ಡು ಕೊಡೋದು ಲೇಟ್ ಆಗಿದ್ದಕ್ಕೆ ಆ ಕೊಲೆ ಅಟೆಂಪ್ಟ್ ಫೇಲ್ ಆಗುತ್ತೆ. ಸೊ ಸ್ನೇಹಿತರೆ, ನಮಗೆ ತನ್ನ ಜೀವನ ಪೂರ್ತಿ ಅಂಬೇಡ್ಕರ್ ಯಾವ ಮನುವಾದಿಗಳ ವಿರುದ್ಧ ಫೈಟ್ ಮಾಡಿದ್ರು, ಯಾವ ಬ್ರಾಹ್ಮಣಶಾಹಿ ವಿರುದ್ಧ, ಯಾವ ಪುರೋಹಿತಶಾಹಿ ವಿರುದ್ಧ ಫೈಟ್ ಮಾಡಿದ್ರು, ಅವರಿಂದ ಅಮಿತ್ ಶಾ, RSS, BJP ಇಂದ ಕಾಂಗ್ರೆಸ್ಗೆ ಯಾವ ಪಾಠನೂ ಬೇಡ. ನಿಮ್ಮ ಯೋಗ್ಯತೆ ಏನು ಅಂತ ಇಡೀ ದೇಶಕ್ಕೆ ಗೊತ್ತು. ನೀವು ಯಾವತ್ತಿದ್ರೇನು ಬುದ್ಧ, ಬಸವಣ್ಣ, ಪೆರಿಯಾರ್, ಅಂಬೇಡ್ಕರ್, ಫೂಲೆಯ ವಿರೋಧಿಗಳೇ ಹೊರತು ಯಾವತ್ತೂ ನೀವು ಅಂಬೇಡ್ಕರ್ ಪರ ಆಗಲು ಸಾಧ್ಯ ಇಲ್ಲ. ನಿಮ್ಮ ಷಡ್ಯಂತ್ರ ಏನಿದೆ, ನಾವು ದಿನೇ ದಿನೇ ನಿಮ್ಮ ಷಡ್ಯಂತ್ರ ಹೇಗೆ ನೀವು ಅಂಬೇಡ್ಕರ್ ವಿರೋಧಿಗಳು, ಹೇಗೆ ನೀವು ಅಂಬೇಡ್ಕರ್ ವಾದಿಗಳ ವಿರೋಧಿಗಳು ಅಂತ ಹೇಳ್ಬಿಟ್ಟು ನಿಮ್ಮನ್ನು ಎಕ್ಸ್ಪೋಸ್ ಮಾಡ್ತಾ ಹೋಗ್ತೀನಿ ಅಂತ ಹೇಳಿ ಮಾತು ಮುಗಿಸ್ತೀನಿ. ಜೈ ಹಿಂದ್.